ಅಂಕೋಲಾದಲ್ಲಿ ಮೋಹಿನಿ ಕಾಟ. ರಾತ್ರಿಯಾದ್ರೆ ಮನೆಯಿಂದ ಹೊರಬರಲು ಹೆದರುತ್ತಿದ್ದಾರೆ ಜನ. ಬಾವಿಯೊಳಗಿದೆಯಂತೆ ಮೋಹಿನಿ. ರಾತ್ರಿಯಾದ್ರೆ ಸಾಕು ಗೆಜ್ಜೆ ಸದ್ದು. ಆ ಊರಿನಲ್ಲಿ ರಾತ್ರಿಯಾದ್ರೆ ಸಾಕು ಜನ ಓಡಾಡಲು ಹೆದರುತ್ತಾರೆ. ಪೊಲೀಸರನ್ನೇ ಗಸ್ತಿಗೆ ಹಾಕಿದರೂ ಜನ ಮಾತ್ರ ರಾತ್ರಿ ಊರಿನ ರಸ್ತೆಯಲ್ಲಿ ಓಡಾಡುವುದಿಲ್ಲ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ನಗರದ ಹುಲಿದೇವರ ವಾಡದಲ್ಲಿ ಮೋಹಿನಿ ಕಾಟವಂತೆ. ಒಂದೆಡೆ ಮನೆಯ ಎದುರು ಆತಂಕದಲ್ಲಿ ನಿಂತಿರುವ ಜನರು, ಮತ್ತೊಂದೆಡೆ ರಸ್ತೆಗಳು ಖಾಲಿಯಾಗಿರುವುದು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ನಗರದ ಹುಲಿದೇವರ ವಾಡದ್ದು. ಇಲ್ಲಿನ ವೆಂಕಟೇಶ್ ಎಂಬುವವರು ತಮ್ಮ ಮನೆಯ ಪಕ್ಕದಲ್ಲಿ 15 ವರ್ಷದಿಂದ ಪಾಳು ಬಿದ್ದಿದ್ದ ಬಾವಿಯನ್ನು ಕುಡಿಯುವ ನೀರಿನ ಸಮಸ್ಯೆಯಿಂದಾಗಿ ಸ್ವಚ್ಛಗೊಳಿಸಿ ಕಲ್ಲು ಕಟ್ಟಿಸಿ ಬಳಕೆ ಪ್ರಾರಂಭಿಸಿದ್ದರು. ಆದರೆ ಎಲ್ಲಿ ಅವರ ಮನೆಯ ಬಾವಿಯನ್ನು ಮಣ್ಣು ತೆಗೆಸಿ ಮರುಬಳಕೆಗೆ ಪ್ರಾರಂಭ ಮಾಡಿದರು, ಅವರ ಮನೆಯ ಎದುರಿನ ರಸ್ತೆಯಲ್ಲಿ ರಾತ್ರಿಯಾದಂತೆ ನಾಯಿಗಳ ಹಿಂಡು ಬೊಗಳಲು ಶುರು ಮಾಡಿದ. ಇನ್ನು ಕಳೆದ 15 ದಿನದಿಂದ ನಾಯಿ ಬೊಗಳುವ ಶಬ್ದದ ಜೊತೆ ಗೆಜ್ಜೆ ಸದ್ದಿನ ರೀತಿ ಶಬ್ದ ಕೇಳತೊಡಗಿದ್ದು, ಇದು ಗ್ರಾಮಸ್ಥರಲ್ಲಿ ಭಯ ಹುಟ್ಟಿಸಿದ. ಪ್ರತಿದಿನ ಈ ಶಬ್ದ ಕೇಳಲು ಪ್ರಾರಂಭವಾಗುತ್ತಿದ್ದಂತೆ ಭಯಪಟ್ಟ ಜನ ಜ್ಯೋತಿಷಿಗಳ, ತಾಂತ್ರಿಕರ ಮೊರೆ ಹೋಗಿದ್ದು, ಬಾವಿಯಲ್ಲಿ ಈ ಹಿಂದೆ ಹೆಣ್ಣಿನ ಆತ್ಮವೊಂದು ಸೇರಿದ. ಬಾವಿ ಈಗ ಬಳಸಲು ಪ್ರಾರಂಭಿಸಿದ್ದರಿಂದ ಆ ಹೆಣ್ಣಿನ ಆತ್ಮ ಹಾಳು ಬಾವಿಯಿಂದ ಹೊರಬಂದಿದೆ. ಈ ಗೆಜ್ಜೆ ಶಬ್ದ ಕೂಡ ಆ ಆತ್ಮದ್ದು. ಈ ಮನೆಯ ಸುತ್ತಮುತ್ತ ಸಾವಾಗಲಿದೆ, ಇದಕ್ಕೆ ಸದ್ಗತಿ ಮಾಡಿಸಿ ಎಂದಿದ್ದಾರಂತೆ. ಹೀಗಾಗಿ ಭಯಪಟ್ಟ ಜನ ಬಾವಿ ಇರುವ ಮಾಲೀಕರಿಗೆ ಮಾಹಿತಿ ನೀಡಿದ್ದಾರೆ. ಆದರೆ ಅವರು ಸ್ಪಂದಿಸದ ಕಾರಣ ಪ್ರತಿದಿನ ಶಬ್ದ ಕೇಳುತ್ತಿದೆ ಎಂದು ರಾತ್ರಿ ಆ ಭಾಗದಲ್ಲಿ ಜನ ಓಡಾಟ ನಿಲ್ಲಿಸಿದ್ದಾರೆ. ಜೊತೆಗೆ ಸೂರ್ಯ ಮುಳುಗುತ್ತಿದ್ದಂತೆ ಮನೆ ಸೇರುತ್ತಿದ್ದು, ಮನೆಯಿಂದ ಯಾರು ಹೊರಬರದೆ ಭಯದಲ್ಲೇ ದಿನ ಕಳೆಯುತ್ತಿದ್ದಾರೆ.
ಅಂದ್ರೆ ಈಗ ನಮ್ಮ ಮನೆ ಹಿಂದಿನ ಮನೆಯವ್ರು ಇದ್ದಾರಲ್ಲ, ಪಕ್ಕದ ಮನೆಯವರು, ಅವರು ಇಷ್ಟು ವರ್ಷದಿಂದ ಬಾವಿ ಯೂಸ್ ಮಾಡ್ತಿರ್ಲಿಲ್ಲ. ಈಗ ಅದೇನೋ ಕ್ಲೀನ್ ಮಾಡ್ಕೊಂಡು ಅವರು ಇದಕ್ಕೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ. ಅದು ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ಅವತ್ತಿಂದ ನಮ್ಗೆ ಈ ಸೌಂಡ್ ಬರ್ತಾ ಇದೆ. ಅಂದ್ರೆ ಹಿಂಗೆ ನಾಯಿ ಬೊಗಳ ಸೌಂಡ್ ಜೊತೆಯಲ್ಲೇ ಗೆಜ್ಜೆ ಸೌಂಡ್, ಒಂದು ಲೇಡಿ ಗೆಜ್ಜೆ ಹಾಕೊಂಡು ನಡ್ಕೊಂಡು ಹೋದಾಗ ಯಾವ ರೀತಿ ಸೌಂಡ್ ಬರ್ತದೋ ಆ ತರ.
ಹಾಂ
ಅದು ತುಂಬಾ ಇದ್ರಲ್ಲೇ ಬರ್ತದೆ, ಒಂಥರ ಹೆದರಿಕೆ ಹುಟ್ಟಿಸೋ ತರನೇ.
ಹಾಂ
ಅದಕ್ಕೆ ನಾವು ಅವಾಗ ಸ್ವಲ್ಪ ಊರ ಜನ ಎಲ್ಲ ಸೇರಿ ಅವ್ರ ಹತ್ರ ಮಾತಾಡಿದ್ವಿ, ಈ ತರ ಎಲ್ಲ ಆಗ್ತಾ ಇದೆ, ನಿಮ್ದು ಹಿಂಗಾಗಿದ್ದಾಗಿಂದ ನಮ್ಗೆ ಈ ತರ ಕೇಳ್ತಾ ಇದೆ, ಇಷ್ಟು ವರ್ಷದಲ್ಲಿ ಇಲ್ಲ. ಅದಕ್ಕೆ ಬೇಕಿದ್ರೆ ನೀವೇನಾದ್ರು ಪೂಜೆ ಗೀಜೆ ಮಾಡಂಗಿದ್ರೆ ಹೇಳಿ, ನಾವು ಏನಾದ್ರು ಕೈ ಜೋಡಿಸ್ತೀವಿ ಅಂದ್ರೆ ಅವ್ರು ಅದಕ್ಕೆ ತಯಾರಿಲ್ಲ. ಅದು ನಮ್ದಲ್ಲ, ನಾವೇನು ಮಾಡಿಲ್ಲ, ನಿಮ್ ಸೇಫ್ಟಿ ಬೇಕಾದ್ರೆ ನೀವು ಮಾಡ್ಕೊಳ್ಳಿ, ನಮ್ ಸೇಫ್ಟಿ ನಾವು ಮಾಡ್ಕೊಂಡಿದ್ದೀವಿ, ಈ ತರ ಮಾತಾಡಿದಾರೆ ಅವ್ರು.
ಹ್ಞೂ ಹ್ಞೂ ಈಗ ಪೊಲೀಸಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ರ, ಏನಾಯ್ತು ಪೊಲೀಸ್ನವರು?
ಪೊಲೀಸರಿಗೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ನಾವು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ.
ಹಾಂ
ಅದು ಯಾರ್ಯಾರ್ದೋ ವೈರಲ್ ಆಗಿ ವಿಡಿಯೋ ಈ ತರ ಸೌಂಡ್ ಅದಾದಾಗ ಅಲ್ಲಿಂದ ಯಾರೋ ಹೇಳಿರ್ಬೋದು ಹೆಚ್ಚಾಗಿ ಸ್ಟೇಷನ್ ನಲ್ಲಿ, ಈ ತರ ಒಂದ್ ಕಡೆ ಈ ತರ ನಡೀತಾ ಇದೆ, ನೀವು ಬಂದು ನೋಡಿ ಅಂತ ಹೇಳಿದಾಗ ಅವ್ರು ಆ ರೀತಿಯಲ್ಲಿ ಬಂದಿರೋದು.
ಹಾಂ ಹಾಂ ಹಾಂ
ನಾವು ಬಟ್ ನಾವ್ ಯಾರು ಇಲ್ಲಿಂದ ಕಂಪ್ಲೇಂಟ್ ಮಾಡಿಲ್ಲ ಅಥವಾ ಅವ್ರ ವಿಷಯನೂ ತಿಳಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದ ಮೇಲೆನೆ ಈ ತರ ಆಗಿದ್ದು ಅಷ್ಟೇ.
ಹಾಂ ಹಾಂ
ನಾವು ಆಗ ಹೋಗಿದ್ದು ಹೇಳಿದ್ದಲ್ಲ, ಅವ್ರು ತಿಳ್ಕೊಂಡಿದ್ದಾರೆ.
ಹಾಂ ಹಾಂ ಈಗ ನೀವು ಈಗ ಜ್ಯೋತಿಷ ಹತ್ರ ಕೇಳಿಸಿರಲ್ಲ, ಏನಂದ್ರು?
ನಾವು ಅವ್ರು ಹೇಳಿದ್ದಾರೆ ಒಂದು ಕೆಟ್ಟದ್ದೇ, ಅಂದ್ರೆ ಒಂದು ಹೆಣ್ಣು ಇದ್ರಲ್ಲೇ ಬಂದು ಈ ತರ ಆಡ್ತಾ ಇದೆ ಅಂತ ಹೇಳಿದ್ದಾರೆ. ಬಟ್ ನಾವು ನೋಡಿದಲ್ಲಿ ಒಂದೇ ನಾವು ಸತ್ಯ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲರೂ ನೋಡಿದ್ರೆ ಸರಿ ಆಗ್ತದಲ್ಲ. ಈಗ ನಾನೊಂದು ಹೇಳೋದು, ಆಮೇಲೆ ಅವ್ರು ನನ್ ಮೇಲೆ ಇದ್ ಮಾಡೋದು, ಅದ್ ಸರಿ ಅನ್ಸೋದಿಲ್ಲ.
ಹ್ಞೂ
ಅದಕ್ಕೆ ನಮಗ್ ಮೇನ್ ಬೇಕಾಗಿರೋದು ಇದ್ರ ನಿಜವಾಗ್ಲೂ ನಡೀತಿರೋದು ಹೌದಾ ಇಲ್ಲ ಅಂತ ಅಷ್ಟೇ ಸರ್. ಯಾಕಂದ್ರೆ ಈ ತರ ಗೆಜ್ಜೆ ಸೌಂಡ್ ಬರೋದು ಸುಳ್ಳು ಅಂತಾರೆ ಕೆಲವ್ರು. ಏನಂತಾರೆ, ನಾಯಿ ಗೆಜ್ಜೆ ಕಟ್ಕೊಂಡು ಕುಣಿತಾಡ್ತದೆ ಅಂತಾರೆ. ಒಂದ್ ದಿನ ಎರಡ್ ದಿನ ಕುಣಿಬೋದು ಸರ್, ಡೈಲಿ ಬಂದ್ ಕುಣಿತದ ಅದು ನೋಡ್ಬೇಕಲ್ಲ.
ಹ್ಞೂ
ಈಗ ಮನುಷ್ಯರೇ ಅದ್ರ ಮಾಡ್ದಂಗಾದ್ರುನು ಲೈಟ್ ಆನ್ ಮಾಡಿ ಆ ಟೈಮಲ್ಲೆಲ್ಲ ಕೆಲವ್ರು ನೋಡಿದ್ದಾರೆ, ಅಷ್ಟು ಬೇಗ ಎಲ್ಲಿಂದ ಎಸ್ಕೇಪ್ ಆಗ್ತಾರೆ ಹೇಳಿ? ಅದು ಚಾನ್ಸ್ ಇಲ್ಲ. ಅದು ರೋಡ್ ಬೇರೆ ಚಿಕ್ಕದು, ಎಸ್ಕೇಪ್ ಆಗೋ ಚಾನ್ಸೇ ಇಲ್ಲ ಅಲ್ಲಿಂದ.
ಹ್ಞೂ
ಹೀಗಿದೆ. ಅದಕ್ಕೆ ನಮಗ್ ಬೇಕಾಗಿರೋದೇನಂತಂದ್ರೆ ಅದ್ ನಿಜವಾಗ್ಲೂ ಬರ್ತಾ ಇದೆಯಾ ಇಲ್ಲ ಅಂತ ನೋಡಿ ಏನಾದ್ರೂ ಒಂದ್ ಇದ್ ಮಾಡ್ಕೊಡ್ಬೇಕು. ಯಾಕಂದ್ರೆ ಭಯದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿರೋದು. ಅದೊಂದು ನೀವು ಕ್ಲಿಯರ್ ಮಾಡ್ಕೊಟ್ರೆ ಜನಕ್ಕೆ ಒಳ್ಳೇದಾಗ್ತದಂತ.
ಹುಲಿದೇವರ ವಾಡದಲ್ಲಿ ಹಿಂದೂ ಮುಸ್ಲಿಂ ಜನಾಂಗದವರು ವಾಸವಿದ್ದಾರೆ. ಬಹುತೇಕರಿಗೆ ರಾತ್ರಿ ಗೆಜ್ಜೆ ಶಬ್ದ ಕೇಳುತ್ತಿದ್ದು ಯಾರಾದರೂ ಕೀಟಲೆ ಮಾಡಿರಬಹುದು ಎಂದು ಪೊಲೀಸರ ಗಮನಕ್ಕೆ ಸಹ ತಂದಿದ್ದಾರೆ. ಪ್ರತಿದಿನ ರಾತ್ರಿ ಪೊಲೀಸರು ಸಹ ಗಸ್ತು ತಿರುಗುತ್ತಿದ್ದಾರೆ. ಆದರೆ ನಾಯಿ ಬೊಗಳುವ ಶಬ್ದದ ಜೊತೆ ಗೆಜ್ಜೆ ಶಬ್ದ ಮಾತ್ರ ನಿಲ್ಲುತ್ತಿಲ್ಲ. ಇನ್ನು ಬಾವಿ ಇರುವ ಕುಟುಂಬದವರು ಸಹ ದೇವರಲ್ಲಿ ಕೇಳಿಸಿದ್ದಾರೆ. ಆದರೆ ಯಾವುದೇ ಸಮಸ್ಯೆ ಇಲ್ಲ ಎಂದಿದ್ದಾರಂತೆ. ಹೀಗಾಗಿ ಯಾರಿಗೆ ಸಮಸ್ಯೆ ಇದೆಯೋ ಅವರು ಏನು ಬೇಕಾದರೂ ಮಾಡಿಸಲಿ, ನಮಗೆ ಯಾವುದೇ ಶಬ್ದ ಕೇಳುತ್ತಿಲ್ಲ, ಸುಮ್ಮನೆ ಇಲ್ಲಸಲ್ಲದ ಅಪವಾದ ಹೊರಿಸುತ್ತಿದ್ದಾರೆ ಎಂದು ನೋವು ತೋಡಿಕೊಂಡಿದ್ದಾರೆ.
ಅಂತ ಇಲ್ಲಿ ಗೆದ್ದೆ ಶಬ್ದ ಜಾಸ್ತಿ ಉಂಟು. ಒಂದು ತಿಂಗಳಾಯ್ತು. ಅದು ಒಂದು ಬಾವಿ ಪ್ರಾಬ್ಲಮ್ ಇಂದ ಅವ್ರು ಕ್ಲೀನ್ ಮಾಡುವಾಗ ಅದು ಅವಾಗಿಂದ ಸ್ಟಾರ್ಟ್ ಆಗಿದ್ದು. ನಾನು ಇಲ್ಲಿ ಬಂದು 13 ವರ್ಷ ಆಯ್ತು, ಮನೆ ಕಟ್ಟಿ ಇಲ್ಲಿ ಮೇಲೆ ಇದ್ದೀನಿ. ಅವಾಗಿಂದ ಏನು ಶಬ್ದ ಅಂದ್ರೆ ಇತ್ತು ಅಂದ್ರೆ ಯಾವಾಗಾದ್ರೂ ಒಂದ್ ಸ್ವಲ್ಪ ಶಬ್ದ ಕೇಳಿಸ್ಕೊಡ್ತಿದ್ದೆ, ದಿವಸ ಇಲ್ಲ. 12 ಗಂಟೆ ಮೇಲೆ ಇತ್ತು. ಈಗ 10 ಗಂಟೆ 10:30 ಒಳಗೇನೆ ಇದು ಶಬ್ದ ಎಲ್ಲ ಕೇಳಿಸ್ತಾ ಇದೆ.
ಅದು ಏನಂತ ಗೊತ್ತಾಗೋದಿಲ್ಲ. ಅದು ಬರೀ ಶಬ್ದ, ಗೆಜ್ಜೆ ಶಬ್ದ ಅಷ್ಟೇ ಬರ್ತಿದೆ. ಅದು ಅವ್ರ ಹತ್ರ ನಾವು ಕೇಳ್ಕೊಂಡ್ರೆ ಎಲ್ಲಾರು ಹೋಗಿ ಕೇಳುವಾಗ ನಮ್ದೇನು ಪ್ರಾಬ್ಲಮ್ ಇಲ್ಲ ಅಂದ್ರು. ಅದು ಬಾವಿ ಕ್ಲೀನ್ ಮಾಡಿದ್ಮೇಲೆನೆ ಅದು ಶಬ್ದ ಸ್ಟಾರ್ಟ್ ಆಗಿರೋದು.
ಅದು ಬಾವಿ ಇಷ್ಟು ವರ್ಷ
ಬಾವಿ ಇತ್ತಲ್ಲ, ಅದು ಗಲೀಜ್ ಹಂಗೆ ಇತ್ತು, ಕ್ಲೀನೇ ಮಾಡಿರ್ಲಿಲ್ಲ ಅದು. ಅಂದ್ರೆ ನೀರಿನ ಸಮಸ್ಯೆ ಬರುವಾಗ ಅವ್ರು ಕ್ಲೀನ್ ಮಾಡಿ ಹೋಮ ಎಲ್ಲ ಹಾಕೊಂಡ್ರಂತೆ. ನಿಮ್ದು ಹೋಮ ಎಲ್ಲ ಮಾಡ್ಕೊಂಡು ಅವ್ರು ಶುದ್ಧ ಉದ್ಬತ್ತಿ ಹೂವೆಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಅವ್ರಷ್ಟಕ್ಕೆ ಅವ್ರಿದ್ದಾರೆ. ಇದಕ್ಕೆ ಹೋಗ್ಲಿಕ್ಕೆ ಜಾಗ ಇಲ್ವೋ ಏನಂತ ಅದು ನಮಗ್ ಗೊತ್ತಿಲ್ಲ, ಅದು ಅವ್ರವ್ರಿಗೆ ಗೊತ್ತಿರ್ತದೆ. ಹಂಗಾಕೊಂಡಿದ್ಲಿ ಗೆಜ್ಜೆ ಶಬ್ದ ಎಲ್ಲ ಜಾಸ್ತಿ ಮಾಡ್ತಾ ಇದೆ. ಅದು ಬರ್ತಾ ಹೋಗೋ ರಸ್ತೆ, ಅದು ಸ್ನಾನ ಮಾಡಕ್ ಬರ್ತದೆ, ಏನ್ ಮಾಡಕ್ ಅದು ಅದ್ರದ್ದು ಇದಲ್ಲ.
ಸದ್ಯ ಈ ಭಾಗದಲ್ಲಿ ರಾತ್ರಿ ವೇಳೆ ನಾಯಿಗಳ ಹಿಂಡಿನ ಶಬ್ದ ಕೇಳುವ ಜೊತೆ ಗೆಜ್ಜೆ ಶಬ್ದದಂತೆ ಕೇಳುತ್ತದೆ. ಆದರೆ ಪೊಲೀಸ್ ಇಲಾಖೆ ಸಹ ಈ ಬಗ್ಗೆ ಪರಿಶೀಲನೆ ನಡೆಸಿ ನಾಯಿಗಳ ಧ್ವನಿ ಬದಲಾವಣೆಯಿಂದ ಹೀಗೆ ಶಬ್ದ ಬರುತ್ತಿರಬಹುದು ಎಂದು ಊಹಿಸಿದ್ದಾರೆ. ಆದರೆ ಪ್ರತಿದಿನ ಬರುವ ವಿಚಿತ್ರ ಶಬ್ದದಿಂದಾಗಿ ಈ ಊರಿನ ಜನ ಹೈರಾಣವಾಗಿದ್ದು ಭಯದಲ್ಲಿ ದಿನ ನೂಕುತ್ತಿದ್ದಾರೆ.